Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬರೋಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಾನು ಮಾಡೋವಂಥ ವೀಡಿಯೋದ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಟೈಮ್ ಬಂದುಬಿಟ್ಟು ಅಲ್ಲೇ ಗಂಟೆ ಆಗಿದೆ, ಸಂಜೆ 5 ಗಂಟೆ ಆಗಿದೆ. ನಾನು ಎಲ್ಲಿ ಜರ್ನಿ ಮಾಡ್ತಿದ್ದೀನಿ, ಒನ್ ಡೇ ಜರ್ನಿ ಯಾವ ಥರ ಇರುತ್ತೋ ಗೊತ್ತಿಲ್ಲ. ಫಸ್ಟ್ ಟೈಮ್ ಜರ್ನಿ, ಹಾಗೆ ಪ್ರಪ್ರಥಮ ಬಾರಿಗೆ ಟ್ರೈನಲ್ಲಿ ಹೋಗ್ತಿದ್ದೀನಿ. ಇಷ್ಟು ವರ್ಷದಲ್ಲಿ ಫಸ್ಟ್ ಟೈಮ್ ಟ್ರೈನಲ್ಲಿ ಹೋಗ್ತಿದ್ದೀನಿ. ಯಾವಾಗಲೂ ಒಂದು ಸಲ ಹೋಗಿದ್ದೆ, ಅದು ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋದಾಗ ಲಾಸ್ಟ್ ಬೋಗಿ, ಅದರಲ್ಲಿ ಒಂದು ಚಿಕ್ಕದು ಏನು 5-6 ಅಡಿ ಅಷ್ಟೇ ಇದ್ದಿದ್ದು ಅದೊಂದು ಬೋಗಿ, ಲಾಸ್ಟ್ ಬೋಗಿ. ಜಾಗ ಇರ್ದಲೇ ಅದ್ರೊಳಗೆ ಹೋಗಿ ಕೂತಿದ್ದು. ಅದು ತುಂಬ ಡಸ್ಟು ಡಸ್ಟು, ಆ ಡೋರು ಹಾಕೊಂಬಿಟ್ರೆ ತೆಗಿಯೋಕ್ಕಾಗಲ್ಲ ಅಂತ ಕಲ್ಲು ಕೊಡ್ಕೊಂಡು ಅವಾಗ ಪಾದಯಾತ್ರೆ ಹೋಗಿದ್ದಾರೆಲ್ಲ ಸ್ವಲ್ಪ ಜನ ಅದ್ರೊಳಗೆ ಕೂತ್ಕೊಂಬಂದಿದ್ದು. ಅದೊಂದೇ ಜ್ಞಾಪಕ. ಟ್ರೈನೊಳಗಂತೂ ಹೆಂಗಿದೆ ಏನು ಎತ್ತ ನನಗೊಂಚೂರು ಸಹ ಗೊತ್ತಿಲ್ಲ ಅದ್ರ ಬಗ್ಗೆನೇ. ಫಸ್ಟ್ ಟೈಮ್ ಅಂತ ಅನ್ಕೊಳ್ಳಿ, ಟ್ರೈನಲ್ಲಿ ಹೋಗ್ತಿರೋದು ಫಸ್ಟ್ ಟೈಮೇ. ಕೊನೆವರೆಗೂ ವೀಡಿಯೋನ ಸ್ಕಿಪ್ ಮಾಡ್ದಲೇ ಎಂಡ್ವರೆಗೂ ನೋಡಿ. ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತ ನೋಡಿದ ತಕ್ಷಣ ಗೊತ್ತಾಗುತ್ತೆ ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತ. ಸೊ ಈಗ ಫಸ್ಟು ಪೂಜೆ ಮಾಡಿಬಿಟ್ಟು ಊಟ ಮಾಡಿ ಹೊರಡೋಣ. 9 o'clock ಆಗುತ್ತೆ ಆಲ್ಮೋಸ್ಟ್. 9 o'clock ಇಲ್ಲಿ ಮನೆಯಿಂದ ಬಿಟ್ಟರೆ 9 o'clock, train ಇರೋದು 12 o'clock ಆಗುತ್ತೆ. ಇಲ್ಲಿಂದ ನಾನು ತಿಪ್ಟೂರ್ಗೆ ಹೋಗಿ ಅಲ್ಲಿಂದ ಟ್ರೈನ್ ಹತ್ತಬೇಕು. ನೋಡೋಣ ಯಾವ ಥರ ಆಗುತ್ತೆ ಗೊತ್ತಿಲ್ಲ. ಫಸ್ಟ್ ಟೈಮ್ ಮನೇಲಿ ಮಕ್ಕಳನ್ನ ಬಿಟ್ಟು ಫಸ್ಟ್ ಟೈಮ್ ಹೋಗ್ತಿದ್ದೀನಿ. ಯಾವತ್ತೂ ಇಷ್ಟು ವರ್ಷದಲ್ಲಿ ಬಿಟ್ಟು ಹೋಗಿಲ್ಲ.
ಬರ್ತೀನಿ.
ಎಲ್ಲಿಗೆ ಬರ್ತೀಯಾ? ಎಲ್ಲಿಗೆ ಬರ್ತೀಯಾ?
ಬಸ್ಸಿಗೆ ಬರ್ತೀನಿ.
ಬಸ್ಸಲ್ಲಿ? ನಾನು ಟ್ರೈನಲ್ಲಿ ಹೋಗ್ತಿದ್ದೀನಿ.
ನಾನು ಟ್ರೈನಲ್ಲಿ ಬರ್ತೀನಿ.
ಟ್ರೈನಿಗೆ ಬರ್ತೀಯಾ? ಬರ್ತಾನಂತ ಅವನು. ಸೊ ಗೊತ್ತಿಲ್ಲ ಯಾವ ಥರ ಯಾವ ವರ್ಷ ಹೋಗೋದು ಅಂತ ಗೊತ್ತಿಲ್ಲ, ನೋಡೋಣ.
ಪೂಜೆ ಮಾಡಕ್ಕೆ ಒಂದು ನಿಮಿಷ ನೋಡ್ರಿ ಹೆಂಗ್ ಕಿರ್ಚಾಡ್ತಿದ್ದೀರ. ಒಸಿ ಗಲಾಟೆ ಮಾಡ್ತಿದ್ದೀರಾ? ಹಾ ಖುಷಿ ಅವ್ರಿಗೆ ಅಂದಲೇ ಅವ್ರೆ ಎಲ್ಲೋ ಕಣೆ ಅವ್ರಲ್ಲ ಹೋಗ್ತಲೆ.
ಕೊಡಮ್ಮ, ನಿಂಗೆ ಚಿಕ್ಕದ್ ಕೊಡ್ತೀನಿ.
ಇದು ಅಲ್ಲಿ ಚಿಕ್ಕದು ಕಡಲ ಐತೆ.
ಕೊಡು, ಈಗ ಕೊಡ್ತೀನಿ. ನಂದೇನು?
ಸೂಪರ್.
ಅಯ್ಯೋ,
ಯಾವ್ದು ಆಗ್ತದ ಅದೇ ಮಾಡ್ಕೊಡ್ತೀನಿ ಎಂಟು.
ಬೇಗ ಇದು. ಏನು ಮಾಡು ಕೈ ಕೊಡ್ತಾರ.
ಒಂದ್ ನಿಮಿಷ ಪೂಜೆ ಮಾಡಕಲ್ಲ ಸುಮ್ಮನೆ ಇರ್ಬೇಕು ತಾನೆ, ಗಲಾಟೆ ಒಸಿ ಮಾಡ್ತೀರಾ?
ನಾನು ಇವನೇ.
ನೀನು ಕಿರ್ಚಾಡಿದ್ದು.
ನಾನು ಸುಮ್ ಕೂತ್ಕೊಂಡಿದ್ದೀನಿ ಅವಾಗ. ಏನು ಕೋತಿ?
ಪೂಜೆ ಎಲ್ಲ ಮುಗಿಸಾಗಿದೆ.
ಕೋತಿ ಬೇಕು.
ಕರೆಂಟ್ ಇಲ್ಲ, ಕರೆಂಟ್ ಹೋಗಿದೆ.
ಕೋಟಿ.
ಕೋತಿ ಆಟ ಆಡ್ಸ್ಕೊಪ್ಪ.
ರೆಡಿ ಆಗಿದ್ದೀನಿ. ನಮ್ಮ ಮನೆಯವ್ರು ಯಾವಾಗ ಬರ್ತಾರೋ ಗೊತ್ತಿಲ್ಲ, ಕಾಯ್ತಾ ಇದ್ದೀನಿ.
ಕೋಟಿ ಬೇಕು, ಕೋತಿ ಆಡ್ಸು.
ಆಟ ಆಡಲ್ಲ.
ನೋಡೋಣ, ನುಗ್ಗೇಳಿಗೆ ಹೋಗಿ ಬರ್ಬೇಕು. ಅಲ್ಲೇ ಟೈಮ್ 9:30 ಆಗಿದೆ. ಈಗ ಹೊರಟು ಕೂತಿದ್ದೀರಿ. ರೆಡಿಯಾಗಿದೆ, ಇನ್ನೊಂದು ಹಾಫ್ ಆನ್ ಅವರು ಹೊರಡ್ತೀವಿ. ಊಟ ಮಾಡಿ ಅಲ್ಲೇ ಹೊರಟಿದ್ದೀವಿ. ಈಗ ಇನ್ನೊಂದು ಅರ್ಧ ಗಂಟೆ ಹೊರಡ್ತೀವಿ. ಹಾಗೆ ಒಂಚೂರು ಕ್ವಾಟ್ಲೆ ಕಿಚನ್ ಬರ್ತಿತ್ತು, ನೋಡ್ತಾ ಇದ್ದು. ಕ್ವಾಟ್ಲೆ ಕಿಚನ್ ಬರ್ತಿತ್ತು, ಸೂಪರಾಗಿದೆ ಪ್ರೋಗ್ರಾಮ್. ಬಲೂನ್ ಅಲ್ಲಿ ಮಿಷಿನ್ ಹತ್ರ ಇತ್ತು, ಹೋಗು. ಎಸ್ತಿದ್ದೆಲ್ಲ ನಾನು ಎಸ್ತಿಲ್ಲ ಕಣಪ್ಪ. ನಿಮ್ಮ ಮನೆ ಎಲ್ಲಾರು ಔಷಧಿ ಏನೋ ಗೊತ್ತಿಲ್ಲ. ಹೊರಟಾಗಿದೆ. ಹಾಗೆ ಪಕ್ಕದ ಮನೆಯವರು ಸಹ ಹೊರಡಬೇಕು. ಅವರು ನಾವು ಎಲ್ಲ ಒಟ್ಟಿಗೆ ಹೋಗ್ತಿದ್ವಿ. ಇನ್ನೊಂದು ಅರ್ಧ ಗಂಟೆ ಆಗುತ್ತೆ. ಇರಲಿಲ್ಲ, ಅದಕ್ಕೆ ಇದೊಂದು ಇರಲಿ ಸಿಂಪಲಾಗಿ ಅಂತ ಅಂದ್ಬಿಟ್ಟು ಬ್ಯಾಗ್ ತರ್ಕೊತು. ಇದಕ್ಕೇ 450 ರೂಪಾಯಿ. ನಾವು 9 ಗಂಟೆಗೆ ಬಸ್ಸಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದು. 9 ಗಂಟೆ ನುಗ್ಗೇಳಿಯಿಂದ 9 ಗಂಟೆ ಬಸ್ಸಿದೆ ತಿಪ್ಟೂರಿಗೆ, ಹೋಗೋಣ ಅಂತ ಅಂದ್ಕೊಂಡಿದ್ದು. ಆದರೆ ಪಕ್ಕದ ಮನೆ ನಮ್ಮ ಫ್ರೆಂಡ್ ಅವ್ರ ಯಜಮಾನ್ರೇ ಬಿಡ್ತೀನಿ ಅಂತ ಅಂದರು. ಕಾರಲ್ಲೇ ಬಿಡ್ತೀನಿ ಅಂದ್ರಲ್ಲ ಅಂತ ಅಂದ್ಬಿಟ್ಟು ನಾವು 10:30ಗೆ ಹೊರಡ್ತಾ ಇದ್ದೀವಿ. ಈಗ ಬಂದರೆ ನಾನು ಪಾಪು ಇದನ್ನೆಲ್ಲ ಅಂದ್ಬಿಟ್ಟು ನಾನು ಏನೂ ಹೇಳಿಲ್ಲ, ಸುಮ್ಮನೆ ಹೊರಟುಬಿಟ್ಟೆ. ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟು ಅವನಿಗೆ ಗೊತ್ತಾಗ್ದಂಗೆ ಹೊರಟ್ವಿ.
ನಾನು ನನ್ನ ಫ್ರೆಂಡು ಅವ್ರ ಮನೇಲಿರೋ ಬಾಡಿಗೆ ಇದ್ದಾರೆ ಆಂಟಿ ಮತ್ತು ಆ ಅಂಕಲು, ಅವ್ರದ್ದು ಹುಬ್ಳಿನೇ. ಸೊ ಅವ್ರ ಜೊತೆನೇ ಹೋಗ್ತಿದ್ದೀವಿ, ಸುಮ್ಮನೆ ಹೋಗ್ತಾಯಿದ್ದೀವಿ ಅಷ್ಟೇ. ರೈಲ್ವೆ ಸ್ಟೇಷನ್ಗೆ ಬಂದ್ವಿ ಆಲಯ. ನಾವು ಬರೋಷ್ಟೊತ್ತಿಗೆ ಆಲೇ 11
ನಾವೇ ಹೋಗೋಣ ಬಾ.
ಹಾ,
ಗಂಟೆ ಆಗೋಯ್ತಪ್ಪ.
ನಾವೇ ಹೋಗೋಣ.
ನೋಡಿ ಅಲ್ಲೇ ಇಲ್ಲೇ ಮಲಗಿರೋ.
ಅಂಕಲ್ ಅಂಕಲ್ ಹೋಗಲ್ವಾ? ನಾವೇ ಹೋಗೋದಾ?
ಇಲ್ಲ, ನಾವೇ ಹೋಗೋಣ ಬಾ.
ನಾವೇ ಹೋಗೋದಂತ ನಡ್ರಿ ತಾಳಣ. ಟಿಕೆಟ್ ತಗೊಳ್ಳೋಣ ಅಂತ ಹೋದ್ವಿ, ಯಾರೂ ಇರಲಿಲ್ಲ ಟಿಕೆಟ್ ತಗೊಳಕ್ಕೆ. ಏನೊಂದು ಇಬ್ಬರು ಇದ್ದರು, ಅಂಕಲು ಆಂಟಿ ಇದ್ದರು. ಈಗ ಹೋಗ್ಬೇಕಾರೆ ನಾವು ತಾತೀವಿ, ಆ ಕಡೆಯಿಂದ ಬರ್ಬೇಕಾರೆ ನೀವು ತಗೊಳ್ಳಿರಂತ ಬಿಡಿ ಅಂತಂದರು. ಹ್ಞೂ ಸರಿ ಆಂಟಿ ತಗೊಳ್ಳಿ ಅಂತ ಅಂದು. ಸೊ ಅಂಕಲ್ ಟಿಕೆಟ್ ತಗೊಳಕ್ಕೆ ಕ್ಯೂನಲ್ಲಿ ನಿಂತಾರೆ, ಒಂದಿಬ್ಬರು ಮೂರು ಜನ ಇದ್ದಾರೆ ಅಷ್ಟೇ. ಟಿಕೆಟ್ ತಗೊಂಡು ಪ್ಲ್ಯಾಟ್ಫಾರಮ್ 3ಕ್ಕೆ ಹೋಗಿ ಅಂದರು. ನಾವು ಬಂದು ಕೂತಿದ್ದೀವಿ. ಈಗ ಟೈಮು 11:30 ಆಗಿದೆ, ವೆಯ್ಟ್ ಮಾಡ್ತಾಯಿದ್ದೀವಿ. ನಾನು ಮತ್ತು ನನ್ನ ಫ್ರೆಂಡು ಇವರೇ ನೋಡಿ, ಆಂಟಿ ಮತ್ತು ಅಂಕಲ್, ನಾಲ್ಕೇ ಜನ ಹೋಗ್ತಿದ್ದೀವಿ. ಇವತ್ತು ನೈಟ್ ಹೋದರೆ ಮಾಮೂಲಿ ಅಲ್ಲಿ ಈಗ ಯಾವ ಟೈಮಿಂಗ್ಗೆ ನಾವು ಟ್ರೈನ್ ಹತ್ತುತ್ತೀವೋ ಆ ಕಡೆಯಿಂದನೂ ನಾವು ಅದೇ ಟ್ರೈನಿಗೆ ಮುಂದಿನ ಬೆಳಗ್ಗೆ ಎಲ್ಲ ಸುತ್ತಿ ನೈಟು ಅದೇ ಟೈಮಿಂಗ್ಸಿಗೆ ನಾವು ಟ್ರೈನ್ ಹತ್ತಿ ಬೆಳಗ್ಗೆ ಸೋಮವಾರ ಬೆಳಗ್ಗೆ 6 ಗಂಟೆ ಅಷ್ಟೊತ್ತಿಗೆ ನಾವು ಊರಲ್ಲಿ ಇರ್ತೀವಿ. ಸೊ ವೆಯ್ಟ್ ಮಾಡ್ತಾಯಿದ್ದೀವಿ.
ಟ್ರೈನ್ ಕರೆಕ್ಟಾಗಿ ಬರ್ಬೇಕು.
1:57 ಆತು.
ಅಲ್ಲಿಗೆ ಹೋಗ್ಬೇಕು. ರೆಡ್ಡು.
ಅಲ್ಲ ಈಗ 12 ಗಂಟೆ ಆಗಿದೆ ಆಲ್ಮೋಸ್ಟು.
ಹೋಗೋಣ ನಡ್ರಿ.
ಇನ್ನು ನಾವು ಮುಂದೆ ಹೋಗಬೇಕು.
ಬನ್ನಿ.
ಈಗ ಸದ್ಯಕ್ಕೆ ಅಂತ ಇಲ್ಲೇ ಕೂತಿದ್ದೀವಿ. ಇನ್ನೇನು ಅಲ್ಲಿಂದ ತಕ ಹೋಗೋದು. ಏ ನಾನು ಬ್ಯಾಗ್ ಬಿಟ್ಟು ಬರ್ತೀವಿ.
ಬೇಡವಾ, ಅದೇನ್ ಮಾಡಕ್ಕೆ
ಮೇನು ಬೇಕಾಗಿರೋದೇ ಬ್ಯಾಗು.
ನಡಿ ಸಾಕು.
ಸೊ ಈಗ ಇಲ್ಲಿ ಮುಂದೆ ಮುಂದೆ ಅಲ್ಲಿ ರೆಡ್ ಲೈಟ್ ಹತ್ರಕ್ಕೆ ಹೋದ್ರೆ ಸರಿ.
ಮದ್ವೆಗಿಂತ ಮುಂಚೆ ಹೋಯ್ತೀವಲ್ಲ ಹಂಗ್ ಹೋಯ್ತಿದೀವಿ ಅಲ್ಲ.
ಹಾಂ, ನೀನು ಹೋಗಿದ್ಯಾ, ನಾನು ಹೋಗೇ ಇಲ್ಲ.
ಇದೇ ವಾರ ಹೋಗೋಣ, ಇದೇ ವಾರ ಹೋಗೋಣ.
ನಾವು ಒಂದ್ ತಿಂಗಳು ಬಿಟ್ಕೊಂಡೋಗೋಣ.
12:10ಕ್ಕೆ ಬರ್ತೀವಿ. ಅದಕ್ಕೆ 12:15 ಅಂದಿದ್ರು, 12:10ಕ್ಕೆ ಬಂತು.
ಹೇಳ್ತಾರ ಹೆಚ್ಚು ಕಡಿಮೆ ಅವ್ರು. ಒಂದಿನ ಲೇಟ್ ಆಯ್ತೈತಿ, ಒಂದಿನ ಜಲ್ದಿ ಬರ್ತೈತಿ.
ನೋಡಿ, ಟ್ರೈನ್ ಬಂದಾಗ ಹೆಂಗ್ ಅನ್ಸುತ್ತೆ ನಿಂತ್ಕೊಂಡ್ರೆ.
ಮುಂದಕ್ಕೆ ಹೋಗೋಣ.
ಏನು ಈ ರೇಂಜಿಗೆ ಸೌಂಡ್ ಬರ್ತಾ?
ಅದೇವಲ್ಲ.
ಇದ್ರದ್ದು ಎಲೆಕ್ಟ್ರಿಕ್ ಟ್ರೈನ್.
ಎಲೆಕ್ಟ್ರಿಕಲ್ ವೈರ್. ಮತ್ತೆ ಪಾಪ.
ಅಯ್ಯೋ, ಇಲ್ಲಿ ಇಷ್ಟೊಂದು ಜನ ಇದ್ದಾರಲ್ಲ ಆಂಟಿ.
ಇವತ್ ಬೇಗ ಬಂದೈತಲ್ವಾ?
ಬೇಗ ಬಂದಿಲ್ಲ.
ಇವತ್ ಬೇಗ ಬಂತು. ಇವತ್ ಬೇಗ ಬರ್ಲಿಲ್ವಾ?
ಆಗಿಲ್ಲ, ಅವತ್ತು 6 ಗಂಟೆ ಬಂದಾಗ ನಾವು. ಮತ್ತೆ 1 ಗಂಟೆ ಮುಂಚೆನೆ.
ಸೊ ನಾವು ಬಂದಾಯಿತು. ನಾವು ಬಂದಿರೋದು ಹುಬ್ಳಿಗೆ. ರೈಲ್ವೆ ಸ್ಟೇಷನಿಗೆ ಬಂದ್ವಿ. 6 ಗಂಟೆಗೆ ಬರಬೇಕಿದ್ದ ಟ್ರೈನು 5:15ಗೆ ಬಂತು. ಸೊ ನಾವು ಹುಬ್ಳಿಗೆ ಬಂದಿದ್ದೀವಿ. ಯಾವ ಥರ ಇರುತ್ತೆ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ಬಂದಿದ್ದೀನಿ. ಬನ್ನಿ.
ಇಲ್ಲೇ ಒಂಚೂರು ಮುಂದಕ್ಕೆ ಹೋದ್ರೆ ದೊಡ್ಡದು ಇದು
ಕ್ಯಾಮ್ರಾದೆಲ್ಲ ಚೆನ್ನಾಗಿ ಬರಕಿಲ್ಲ.
ಹರ್ಷ ಕಾಂಪ್ಲೆಕ್ಸ್ ಇದು ನೋಡಿ.
ಟೈಮ್ ಬಂದು 5:45. ನಾ ಟ್ರೈನ್ ಹಿಡ್ದಿದ್ದು 5:15 ಅಲ್ವಾ? 5:15. 6 ಗಂಟೆಗೆ ಬರುತ್ತೆ ಅನ್ಕೊಂಡಿದ್ದು, ಹುಬ್ಳಿಗೆ 5:15ಗೆ ಬಂದ್ಬಿಡ್ತು. ಕಾಣಿಸ್ತಿಲ್ಲ, ದೂರ ಇದ್ದೀವಿ. ಹತ್ರ ಬಂದ್ಮೇಲೆ ಗೊತ್ತಾಗಿದೆ ಅದು ಡಾಕ್ಟರ್ ಅಂಬೇಡ್ಕರ್ ಅವರ ಪ್ರತಿಮೆ. ಇಲ್ಲಿ ನಿಲ್ಲಿ, ನಮ್ಮ ಪಯಣ ಅವ್ರು ಕರ್ಕೊಂಡೋಗಿದ್ ಕಡೆಗೆ.
ಮೇಲ್ಗಡೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿಲಿ, ಸಖತ್ತಾಗಿದೆ ಮರ. ಈಗಿನೂ ಬೆಳಕಾಗ್ತಿದ್ಯಲ್ಲ, ಏನ್ ಸಖತ್ತಾಗಿ ಕಾಣಿಸ್ತೈತಲ್ಲ, ಚೆನ್ನಾಗಿ ಕಾಣಿಸ್ತೈತೆ. ಬೆಳಗಿನ ಜಾವ ವಾಕ್ ಮಾಡೋದ್ರಿಂದ ಎಷ್ಟು ಆರೋಗ್ಯನೋ ಅಷ್ಟೇ ಮನ್ಸಿಗೆ
ಗಾಳಿ.
ವೆದರು. ಸೈಕ್ಲಿಂಗ್ ಮಾಡ ಬೆಳಗ್ಗೆ ಎದ್ದು ಸೈಕ್ಲಿಂಗ್ ಮಾಡ್ತಾವ್ರೆ. ಏ ಗುಂಡಿ, ಹಿಂಗೆ ನಾವು ಏನಾರ ಮೊಬೈಲ್ ನೋಡ್ಕೊಂಡು ಹೋದ್ರೆ ಗುಂಡಿ ಇದಾವೆ, ರವಕ್ಕಂದ ಅದ್ರೊಳಗೆ ಬಿದ್ದೋಗದೆ. ಸೈಕ್ಲಿಂಗ್ ಹೋಗ್ತಾವ್ರೆ ಬೆಳಗ್ಗೆ ಎದ್ದು.
ಆಂಟಿನ ಒಂದ್ಸಲ ತಗೊಂಡ್ಬೇಕಲ್ಲ.
ಈ ರೋಡಲ್ಲಿ ವೆಹಿಕಲ್ಸ್ ಇಲ್ಲದೆ ಇರೋ ವಾತಾವರಣ ಸೂಪರ್ ಆಗಿ ಐತೆ. ಟೈಮ್ ಆಯ್ತಾ ಆಯ್ತಾ ವೆಹಿಕಲ್ಸ್ ನೋಡಕ್ಕಾಗಲ್ಲ ಅವಾಗ.
ಒನ್ ಅವರ್ ಕಡೀಲಿ.
ಇಷ್ಟು ದೊಡ್ಡದು ಕಾಣಿಸ್ತಿರೋದು ಇದು ಪೊಲೀಸ್ ಸ್ಟೇಷನು. ಇದು ತುಂಬ ದೊಡ್ಡದಿದೆ. ನಮ್ಮ ಕಡೆ ಎಲ್ಲ ಚಿಕ್ಕಿರೋದೇ ಅಯ್ಯೋ ಇಷ್ಟು ದೊಡ್ಡದು ಅಂತೀವಿ. ಇಲ್ಲಿ ನೋಡ್ರಿ, ಇಲ್ಲಿ ಹುಬ್ಳಿಲಿ ಎಷ್ಟು ದೊಡ್ಡದಿದೆ ಪೊಲೀಸ್ ಸ್ಟೇಷನ್. ಇದು ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚು ಸರ್ಕಲ್ ಅಲ್ಲಿ ಇದೆ.
ಸರ್ಕಲ್ ಸಂಗೊಳ್ಳಿ ರಾಯಣ್ಣ.
ಆಂಟಿ, ಇದು ಯಾವ ಸರ್ಕಲ್? ಯಾವ ಸರ್ಕಲ್ ಇದು?
ಚೆನ್ನಮ್ಮನ ಸರ್ಕಲ್.
ಚೆನ್ನಮ್ಮನ ಸರ್ಕಲ್. ಮತ್ತು ಸಂಗೊಳ್ಳಿ ರಾಯಣ್ಣನ ಹಾಕೋರಲ್ಲಿ.
ಚೆನ್ನಮ್ಮನ ಸರ್ಕಲ್ ಇದೆ ಅಲ್ಲ.
ಅಲ್ಲಿ ಎಲ್ಲ ಐತ್ ನೋಡಲ್ಲಿ ಅಲ್ಲಿ.
ಎಲ್ಲಿ?
ರಾಣಿ ಚೆನ್ನಮ್ಮ.
ಹಾ, ರಾಣಿ ಚೆನ್ನಮ್ಮ ಅಲ್ಲಿದೆ, ಕಾಣಿಸ್ತಾ ಇಲ್ಲ ಅಲ್ಲಿ. ತೋರಿಸ್ತೀನಿ ಬನ್ನಿ. ಅಡ್ಗಿನ ಬಿಲ್ಡಿಂಗ್ ಅಂತೆ ಅದು. ಚೆನ್ನಾಗಿದೆ ಅಲ್ಲ ಒಂಥರ, ತುಂಬಾ ಹಳೇದು. ರಾಣಿ ಚೆನ್ನಮ್ಮ ಸರ್ಕಲ್.
ಇದು ಫ್ಲೋರ್ ಆಗೋದಲ್ಲ.
ಈಗ ಆಟ ಹತ್ತಿದೀವಿ, ದೇವನಪೇಟೆಗೆ ಹೋಗ್ಬೇಕು, ಹೋಗ್ತಾ ಇದ್ವಿ.
ಇಲ್ಲಿ ಸಾಯಿಬಾಬಾನ ದೇವಸ್ಥಾನ ಹತ್ರ ಐತಿ.
ವೆಂಕಟೇಶ್ ಮನೆಗೆ ಹೋಗ್ಬೇಕ್ರಿ ನನಗೆ.
ಈಗ ಆಂಟಿಯರ ಮನೆ ಫ್ರೆಂಡ್ ಮನೆಗೆ ಹೋಗ್ತಿದ್ವಿ. ಅಲ್ಲಿ 1 ಅವರ್ ರೆಸ್ಟ್ ತಂದ್ಬಿಟ್ಟು ಆಮೇಲೆ ನಾವು ಎಲ್ಲೆಲ್ಲಿ ಹೋದ್ವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Take care, bye.